ನಾನೇನ್ ಜಾಸ್ತಿ ಮಾತಾಡೋದಿಲ್ಲ, ಹಂಸಕ ಹೇಳ್ದಾಗೆ ಯಾರು ತಲೆ ಕೆಡ್ಸ್ಕೊಳ್ಳೋದ್ ಬೇಡ. ಸೀತಾಮಾತೆಯ ನೀರಡಿಕೆಯನ್ನ ಇಂಗಿಸೋದಕ್ಕೋಸ್ಕರ ಪ್ರಭು ಶ್ರೀರಾಮಚಂದ್ರ ಬಾಣ ಬಿಟ್ಟು ಸೃಷ್ಟಿಸಿದ ನದಿ ಶರಾವತಿ. ಆ ಶರಾವತಿ ನದಿಯ ದಂಡೆಯಲ್ಲಿ ಬದುಕ್ತಾ ಇರುವಂತಹ ಹೊನ್ನಿನ ಮನಸ್ಸಿನ ಸಾಗರದ ಮಕ್ಕಳು ಹೊನ್ನಾವರದ ಜನ, ಅವರೆಲ್ಲರಿಗೂ ಕೂಡ ನಾನು ಪ್ರೀತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಖುಷಿ ಇದೆ ಅಣ್ಣಂದ್ರು, ಬಹಳ ಅದ್ಭುತವಾಗಿರೋ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ. ನಾನು ಆ ಹೊನ್ನಾವರ ನನಗ್ ಹೊಸದಲ್ಲ, ಹೊನ್ನಾವರಕ್ಕೆ ನಾನು ಹೊಸಬಳಲ್ಲ. ಯಾಕಂದ್ರೆ ನನ್ನ ಬದುಕಿಗೆ ತಿರುವು ಕೊಟ್ಟ ಊರು ಹೊನ್ನಾವರ. ಆ ಇವತ್ತೇನಾದ್ರೂ ನಾನು ನ್ಯೂಸ್ ಆಂಕರ್ ಆಗಿ ನ್ಯೂಸ್ ಆಂಕರ್ ಆಗಿ ಕೋಟ್ ಹಾಕೊಂಡು ನ್ಯೂಸ್ ಓದ್ತಾ ಇದ್ದವಳನ್ನ ಸೀದಾ ಕರ್ಕೊಂಡ್ ಬಂದು ಸಮಾಜದ ನಡುವೆ ಕೆಲಸ ಮಾಡುವಂತ ಹೇಳಿದ್ದು ಮತ್ತೆ ಹಾಗೆ ಮಾಡಿದ ಊರು ಹೊನ್ನಾವರ. ಹಾಗಾಗಿ ನನ್ನ ಇಡೀ ಇವತ್ತಿನ ಬದುಕು ನಾನೇನ್ ಇಲ್ಲಿ ನಿಂತಿದ್ದೇನೆ, ಅದಕ್ಕೆ ಒಂದ್ ಅರ್ಥದಲ್ಲಿ ಹೊನ್ನಾವರ ಕೂಡ ಕಾರಣ. ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತೇನೆ, ಹೊನ್ನಾವರ ನನ್ನ ಬದುಕಿನಲ್ಲಿ ಯಾವಾಗ್ಲೂ ಸುವರ್ಣಾಕ್ಷರದಲ್ಲಿ ಬರ್ದಿಡುವಂತಹ ಊರು ಅಂತ. ಅದಕ್ಕೆ ಅದು ಹೊನ್ನಿನಂತಹ ಊರು. ಹೊನ್ನು ಅಂದ್ರೆ ಚಿನ್ನ ಅಂತೀವಿ, ಚಿನ್ನದಂತ ಊರು ಹೊನ್ನಾವರ. ಆ ಬಹುಶಃ ಹೊನ್ನಾವರದಲ್ಲಿ ಏನೇ ನಡೆದ್ರು ಕೂಡ ನಾನು ನಾನು ಅದ್ರಲ್ಲಿ ಒಂದ್ ಕ್ಷಣ ನನಗೆ ಆ ಅರೆ ಇದ್ ನನ್ನ ಊರಿನ ಘಟನೆ, ಅರೆ ಇದ್ ನನ್ನ ಊರು, ನಾನ್ ಮಾತಾಡ್ಬೇಕು ಅಂತ ಯಾವಾಗ್ಲೂ ಅನ್ಸುವಂತ ಊರು ಹೊನ್ನಾವರ. ಇಲ್ಲಿರುವ ಸಾಕಷ್ಟು ಮನೆಗಳಲ್ಲಿ ಊಟ ಮಾಡಿದ್ದೇನೆ. ಇಲ್ಲಿರುವ ಆ, ಸಾಕಷ್ಟು ಏನು ಕಿವಿಗಳಿಗೆ ನನ್ನ ಮಾತು ನೆನಪಿನಲ್ಲಿ ಉಳಿದಿದೆ. ಹಾಗಾಗಿ ನನಗೆ ಬದುಕಿಗೆ ಏನಾದ್ರೂ ಸೋತೆ ಅಂತ ಅನ್ನಿಸಿದ ತಕ್ಷಣ ಮತ್ತೆ ನೆನಪು ಮಾಡ್ಕೊಂಡ್ಬಿಡ್ತೀನಿ ಹೊನ್ನಾವರಕ್ಕೆ. ನೆನಪು ಮಾಡ್ಕೋ ಚೈತ್ರ, ಎರಡ್ ಸಾವಿರದ ಎಂಟರಲ್ಲಿ ನಾನು ಹೊನ್ನಾವರಕ್ಕೆ ಹೋಗಿದ್ದೆ ಅಂತ. ಸೊ ಆ ನೆನಪುಗಳು ನನ್ನ ಬದುಕನ್ನು ಬಹಳ ಗಟ್ಟಿ ಮಾಡಿದೆ. ಹಾಗಾಗಿ ಹೊನ್ನಾವರದ ಋಣ ತೀರ್ಸೋದಕ್ಕೆ ನಂಗೆ ಖಂಡಿತ ಸಾಧ್ಯ ಇಲ್ಲ. ಸಾಗರ ಎಷ್ಟು ವಿಶಾಲವೋ ಹಾಗೆ ಹೊನ್ನಾವರದ ಋಣ ಕೂಡ ನನ್ನ ಹೆಗಲ ಮೇಲೆ ಅಷ್ಟೇ ವಿಶಾಲವಾಗಿದೆ.
ಸೂಪರ್ ಸೂಪರ್.
ಅದಕ್ಕೆ ನಾನು ಧನ್ಯವಾದ ಮಾತ್ರ ಹೇಳ್ತೇನೆ, ಇಷ್ಟು ಬಿಟ್ಟು ಬೇರೆ ಏನೂ ಇಲ್ಲ. Thank you, thank you so much. ಮತ್ತೆ ಏನು ಹೇಳಿದ್ರು ಫ್ಯಾಷನ್ ಶೋ, ನಾನು ಖಂಡಿತ ನನಗೆ ಫ್ಯಾಷನ್ ಶೋ ಎಲ್ಲ ಜಡ್ಜ್ ಮಾಡೋದಕ್ಕೆ ಬರೋದಿಲ್ಲ.
ಆದ್ರೂ ಮೊನ್ನೆ ನೀವು ಮಾಡಿದ್ದದು ಫೋಟೋ ಶೂಟ್ ನೋಡಿ.